ಹನೂರು ತಾಲೂಕಿನ ಏರಿಕಾಡು ಗ್ರಾಮದಲ್ಲಿ ಯೂತ್ ಕಮಿಟಿ ವತಿಯಿಂದ ವಾಲಿಬಾಲ್ ಪ್ರೀಮಿಯಂ ಲೀಗ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಎಂಆರ್ ಮಂಜುನಾಥ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳಿದೆ. ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಕ್ರೀಡೆಯನ್ನು ಉತ್ತೇಜಿಸಲು ವಾಲಿಬಾಲ್ ಕ್ರೀಡಾಂಗಣ ತೆರೆಯಲು ಕ್ರಮ ಕೈಗೊಳ್ಳಲಾಗುವುದು. ಪ್ರತಿಯೊಬ್ಬರೂ ಆರೋಗ್ಯದಿಂದಿರಲು ಒಂದಲ್ಲ ಒಂದು ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಉತ್ತಮ ವಾತಾವರಣ ನಿರ್ಮಾಣ ಮಾಡಿಕೊಂಡು ಈ ಭಾಗದಲ್ಲಿ ಹೆಚ್ಚು ಕ್ರೀಡೆಗಳು ನಡೆಯಲಿ, ಹಾಗೆ ಹೊಸ ವರ್ಷ ಎಲ್ಲರಿಗೂ ಶುಭ ತರಲಿ ಎಂದು ಕ್ರೀಡಾಭಿಮಾನಿಗಳಿಗೆ ಶುಭ ಹಾರೈಸಿದರು.
மீண்டும் பந்து எல்லை கோட்டை விட்டு வெளியே போடுவதால் பந்து பக்கசம் அணியினருக்கு இரண்டு ஒன்று, டூ ஒன். அருமையான சர்வ், அழகான பால், அற்புதமான டேக்கன். மீண்டும் எல்லை கோட்டை விட்டு வெளியே அடித்ததால் பந்து பக்கசம் வடதொடி அணியினருக்கு மூன்று ஒன்று, த்ரீ ஒன். அற்புதமாக அடித்தார் ஒரு வெற்றி புள்ளி வடதொடி அணியினருக்கு நான்கு ஒன்று, ஃபோர் ஒன்.
ಬಹುಶಃ ತಾವೆಲ್ಲ ಏನು ಇದು ಕ್ರಿಸ್ಮಸ್ ಪಾರ್ಟಿ ಎಲ್ಲ ಇದೆ ಅನ್ಸುತ್ತೆ ಏನೋ ನ್ಯೂ ಇಯರ್ ಅಲ್ಲಿ. ಯಾಕೆಂದ್ರೆ ಕ್ರಿಸ್ಮಸ್ ಹಬ್ಬಕ್ಕೆ ನಾನು ಎಲ್ಲ ಚರ್ಚ್ ವಿಸಿಟ್ ಮಾಡಿ ಎಲ್ಲ ಫಾದರ್ಸ್ನ ಒಂದು ವಿಶ್ ಮಾಡಿ ಹೋದೆ. ಬಹುಶಃ ನಿಮ್ಮೆಲ್ಲರೂ ಭೇಟಿ ಮಾಡ್ಲಿಕ್ಕೆ ಆಗಿದೆ. ಇವತ್ತು ಒಂದು ಸುಸಂದರ್ಭ, ನಾನು ಸೀನಣ್ಣವರ ಫಂಕ್ಷನ್ ಬಂದು ಇಲ್ಲಿ ಹಾಗೆ ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ನನಗೂ ಸಂತೋಷ ಆಯ್ತು ನಿಮ್ಮೆಲ್ಲರ ಒಂದು ಇವತ್ತು ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಮಧ್ಯೆ ಈ ಒಂದು ವರ್ಷ, ಒಂದು ಹೊಸ ವರ್ಷಕ್ಕೆ ನೀವೆಲ್ಲ ಎಂಟೈರ್ ವರ್ಷ ಒಂದು ವಾರ ನಿಮ್ಮ ಒಂದು ಪ್ರೋಗ್ರಾಮ್ ಜಾಸ್ತಿ ಅನ್ಸುತ್ತೆ. ಎಲ್ಲರೂ ಏನಾದ್ರು ಒಂದು ತೊಡಗಿಸ್ಕೊಂಡಿರ್ತೀರ, ಮತ್ತೆ ಎಲ್ಲರೂ ಲೀವಲ್ಲಿ ಇರ್ತಾರೆ, ಎಲ್ಲ ಕಡೆಯಿಂದ ಕೆಲಸದಿಂದ ಮತ್ತೆ ಓದೋ ಮಕ್ಕಳಿಗೆ ಎಲ್ರಿಗೂ ರಜೆ ಇರೋದ್ರಿಂದ ಸೊ ಇದೊಂದು ಒಕೇಶನ್ ನಿಮಗೆ. ಕ್ರಿಸ್ಮಸ್ ಅಂದ್ರೆ ಒಂದು ರೀತಿ ಹಬ್ಬ, ಸಂತೋಷ, ಗುಡ್, ಎಲ್ಲ ಒಳ್ಳೇದಾಗ್ಲಿ. ಯೇಸು ಕ್ರಿಸ್ತ ಜಯಂತಿ ಮತ್ತೆ ಹೊಸ ವರ್ಷದ ಎರಡು ನಾನು ನಿಮಗೆ ಒಂದು ಶುಭಾಶಯಗಳನ್ನ ಕೋರಿ ನಿಮ್ಮ ಏನು ಇಷ್ಟಾರ್ಥ ಅಥವಾ ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ದೀರಾ ಅದೆಲ್ಲನೂ ಭಗವಂತ ನಿಮಗೆ ಈಡೇರಿಸಲಿ. ಯುವಕರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಯಾರ್ಯಾರು ಕಷ್ಟಪಡ್ತಾರೆ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ತಂದೆ ತಾಯಿಗಳಿಗೆ ಒಂದು ಕೀರ್ತಿ ತರುವಂತ ಕೆಲಸ ಎಲ್ಲ ಸೇರಿ ಮಾಡಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೆ ಹೆಚ್ಚು ನಾನು ಮಾತಾಡೋದು ಬೇಡ. ಇದು ಸ್ಪೋರ್ಟ್ಸ್ ಬಹುಶಃ ಮಾರ್ಟಳ್ಳಿಗೆ ಒಂದು ಖಂಡಿತವಾಗ್ಲೂ ಒಂದು ಒಳ್ಳೇದಾಗೇ ಆಗುತ್ತೆ. ಸ್ಪೋರ್ಟ್ಸ್ ಕಡೆಯಿಂದ ಒಂದು ಗ್ರೌಂಡ್ ಅಂತೂ ಮಿನಿಮಮ್ ಅಂತೂ ಆಗೇ ಆಗುತ್ತೆ. ಅದು ನಿಮ್ಗೆಲ್ರಿಗೂ ನಾನು ಅಭಿನಂದನೆ.
ಏನು ಕಾರ್ಯರೂಪ ತರಬೇಕು, ಅದು ಮಾಡ್ಲಿಕ್ಕೆ ನಾನೆಲ್ಲ ಒಂದು ಪ್ರಯತ್ನಗಳು ಆಗ್ತಿದೆ. ಖಂಡಿತ ಅದು ಒಂದು ಹೊಸ ಸುದ್ದಿ ಕೊಡ್ತೇನೆ. Thank you ಎಲ್ಲರಿಗೂ.